ಯಶಸ್ಸಿನ ಹಿಂದಿದೆ ಬೆಟ್ಟದಷ್ಟು ನಿರಂತರ ಪ್ರಯತ್ನ. ಜೀವನದ ಯಶಸ್ಸಿಗೆ ಕಾರಣಗಳು ಹಲವಾರು. ಆದರೆ ಯಾರ ಜೀವನದಲ್ಲಿಯೂ ಇರುಳು ಕಳೆದು ಸೂರ್ಯ ಉದಯಿಸುವಷ್ಟರಲ್ಲಿ ಯಶಸ್ಸಿನ ಗರಿ ಎಟುಕದು. ಒಬ್ಬ ಈಜುಪಟು, ಕವಿ, ಕಲೆಗಾರ, ಕತೆಗಾರ, ಹಾಡುಗಾರ, ಬಿಸ್ನೆಸ್ ವ್ಯಕ್ತಿಗಳೇ ಆಗಿರಲಿ, ಆ ಕ್ಷೇತ್ರದಲ್ಲಿ ಯಶಸ್ಸು ಸಿಕ್ಕದೆ ಅಂದರೆ ಅದೆಷ್ಟೋ ವರುಷದಿಂದ. ದಿನದಲ್ಲಿ ಅತಿ ಹೆಚ್ಚು ಸಮಯವನ್ನು ಅದಕ್ಕೆಂದೇ ಮೀಸಲಿಟ್ಟಿರುತ್ತಾರೆ. ಹಗಲಿರುಳು ಕುಂತಲ್ಲಿ ನಿಂತಲ್ಲಿ ಅವರಿಗೆ ಅದೇ ಧ್ಯಾನವಾಗಿರುತ್ತದೆ. ನಿರಂತರ ಪ್ರಯತ್ನ ಅವರಿಂದ ನಡೆಯುತ್ತಲೇ ಇರುತ್ತದೆ. ಅಷ್ಟೆಲ್ಲ ಎಡಬಿಡದ ನಿರಂತರ ಪ್ರಯತ್ನ ಯಶಸ್ಸಿಗೆ ಹೇಗೆ ಕಾರಣವಾಗಿದೆಯೋ ಹಾಗೆ ಯಶಸ್ಸು ದೊರೆತ ಮೇಲೆ ಅದನ್ನು ಅಷ್ಟೇ ವಿನಯದಿಂದ ಉಳಿಸಿಕೊಂಡು ಹೋಗುವುದು ಅತ್ಯವಶ್ಯಕವಾಗಿದೆ. ತನ್ನ ಬದುಕು ಸುಂದರವಾಗಿರಬೇಕು. ಸಮಾಜದ ಎದುರು ಯಾರಿಗೂ ಕಮ್ಮಿ ಇಲ್ಲದಂತೆ ತಲೆ ಎತ್ತಿ ಬದುಕಬೇಕು. ನೆರೆದಿದ್ದ ಅದೆಷ್ಟೋ ಸಾವಿರ ಜನರ ದೃಷ್ಟಿ ತನ್ನತ್ತ ಇರಬೇಕು. ಯಾರಿಗಿರಲ್ಲ ಅಲ್ವಾ ಇಂತಹ ಆಸೆ? ಪ್ರತಿಯೊಬ್ಬರೂ ಬಯಸುವವರೇ, ಪ್ರತಿಯೊಬ್ಬರ ಕನಸು ಅದೇ. ಕೆಲವರು ಕಾರ್ಯಪ್ರವೃತ್ತರಾಗುತ್ತಾರೆ, ಇನ್ನೂ ಕೆಲವರು ಕೇವಲ ಕನಸು ಕಾಣುವುದರಲ್ಲಿಯೇ ಕಾಲ ತಳ್ಳುತ್ತಾರೆ. ಇಷ್ಟೆಲ್ಲ ಕನಸು ಕಾಣುವವರ ಬೆರಳೆಣಿಕೆಯ ಜನರ ಬಳಿ ಅದಕ್ಕಾಗಿಯೇ ಸಿದ್ಧವಾಗಿರುತ್ತೆ ಚಂದನೆಯ ಉದ್ದುದ್ದದ ದಿನಚರಿಯ ವೇಳಾಪಟ್ಟಿ. ಮುಂಜಾನೆ ಹಾಸಿಗೆ ಬಿಟ್ಟಾಕ್ಷಣ ಕಣ್ಣಿಗೆ ಬೀಳಲೆಂದೇ ಅಲ್ಲಿಯೇ ಅದೇ ಮಲಗುವ ಕೋಣೆಯ ಗೋಡೆಗೆ ಅಷ್ಟೇ ಚೆಂದವಾಗಿ ನೇತಾಡುತ್ತಲೇ ಇರುತ್ತದೆ. ಅದೆಷ್ಟು ಹೊಸ ವರ್ಷಗಳನ್ನು ಅದೆಷ್ಟು ಸಂಕಲ್ಪದೊಂದಿಗೆ ಸ್ವಾಗತಿಸಿದ್ದೇವೆ. ಕಾರ್ಯರೂಪಕ್ಕೆ ಬರುವುದಕ್ಕೆ ಮಾತ್ರ ಯಾವ ಶತಮಾನ ಬರಬೇಕೋ ಗೊತ್ತಿಲ್ಲ. ಇದೊಂದು ಹಬ್ಬ ಕಳೆಯಲಿ, ಹೇಗೂ ತಿಂಗಳ ಕೊನೆಯ ವಾರ, ಇದೊಂದು ವಾರ ಕಳೆಯಲಿ, ನಾಳಿದ್ದು ಗೆಳೆಯನ ಮದುವೆ, ಹೇಗೂ ಇಷ್ಟೂ ದಿನ ಬೇಕಾಬಿಟ್ಟಿ ಕಳೆದದ್ದಾಗಿದೆ, ಇನ್ನೆರಡೇ ದಿನ ತಾನೇ. ಹೀಗೆ ಇದೇ ರೀತಿಯಲ್ಲಿ ಮತ್ತಿನ್ಯಾವುದೋ ದಿನದ ಗಡುವಿನ ಲೆಕ್ಕಾಚಾರ ಹಾಕಿಕೊಂಡು ಅಳೆದು ಸುರಿದು ನಂತರ ತನ್ನ ಜೀವನದ ಶೈಲಿಯೇ ಬದಲಾಗುವುದೆಂದು ಆ ದಿನಕ್ಕಾಗಿ ಕಾಯುವವರಿಗೇನೂ ಕಮ್ಮಿ ಇಲ್ಲ.
ಆದರೆ ಯಾವುದೇ ಪವಾಡ ನಡೆದು ಇರುಳು ಕಳೆದು ಬೆಳಕು ಹರಿಯುವಷ್ಟರಲ್ಲಿ ಜೀವನ ತಲೆಕೆಳಗಾಗದು. ಜೀವನದ ಯಶಸ್ಸಿಗೆ ನಿರಂತರ ಎಡಬಿಡದ ಪ್ರಯತ್ನ ನಮ್ಮದಾಗಬೇಕು. ಪ್ರಯತ್ನಿಸಿಯೂ ಕೆಲವೊಮ್ಮೆ ಫಲ ಸಿಗದೇ ಇರಬಹುದು. ಆದರೆ ಪ್ರಯತ್ನವಿಲ್ಲದೆ ಯಾವುದೇ ಫಲವಿಲ್ಲ. ಒಂದು ಕ್ಷಣದಲ್ಲಿ ಬದುಕನ್ನು ಬದುಕನ್ನು ಬದಲಿಸಲು ಸಾಧ್ಯವಿಲ್ಲ. ಆದರೆ ಒಂದು ಕ್ಷಣದಲ್ಲಿ ತೆಗೆದುಕೊಂಡ ನಿರ್ಧಾರ ನಮ್ಮ ಬದುಕಿನ ಪಥವನ್ನು ಬದಲಿಸಬಹುದು. ನಿರ್ಧಾರ ತೆಗೆದುಕೊಳ್ಳುವಲ್ಲಿ ಎಚ್ಚರ ಇರಬೇಕಷ್ಟೆ. ನಮ್ಮನ್ನು ತುಳಿಯುವವರು ತುಂಬ ಜನರಿರುತ್ತಾರೆ. ನಮಗೆ ತೊಂದರೆ ಉಂಟಾದಾಗ, ಸೋಲುಂಟಾದಾಗ ನಮ್ಮನ್ನು ಅಣುಕಿಸಿ ಮತ್ತಷ್ಟು ಕುಗ್ಗಿಸುವ ಪ್ರಯತ್ನ ನಡೆಸುವವರು ಇರುತ್ತಾರೆ. ಹಾಡ ಹಗಲಿನಲ್ಲಿಯೇ ನಮ್ಮವರು ಯಾರೆಂದು ಹುಡುಕುವ, ಎದುರಾಗುವ ಸಾಧ್ಯತೆಯೂ ಇದೆ. ಜೀವನದಲ್ಲಿ ಎದುರಾಗುವ ಸಣ್ಣ ಪುಟ್ಟ ಕಷ್ಟಗಳೇ ಆಗಲಿ, ದಿತ್ತೆಂದು ಎದುರು ನಿಂತು ನಮ್ಮನ್ನು ಅಣುಕಿಸಿ ಕ್ಷಣಾರ್ಧದಲ್ಲಿ ಬದುಕನ್ನೇ ಅಲ್ಲೋಲ ಕಲ್ಲೋಲವಾಗಿಸುವ ಕಂಟಕಗಳೇ ಆಗಲಿ, ಎದುರಿಸುವ ತಾಕತ್ತು ನಮಗಿರಬೇಕಷ್ಟೆ. ಸೋಲನ್ನು ಸವಾಲಾಗಿ ಸ್ವೀಕರಿಸಿ ಗೆಲುವಿನ ಮೆಟ್ಟಿಲಾಗಿಸಿಕೊಳ್ಳುವ ಕರೆ ನಮ್ಮಲ್ಲಿರಬೇಕು. ಇಂತಹ ಮನೋಸ್ಥೈರ್ಯವಾಗಲಿ, ದೈಹಿಕ ಸಾಮರ್ಥ್ಯವಾಗಲಿ ಒಂದೇ ದಿನದಲ್ಲಿ ನಮ್ಮೊಳಗೆ ಮೊಳೆತು ಬರುವುದಿಲ್ಲ. ನಮ್ಮ ಕುಟುಂಬ, ನಾವು ಬೆಳೆದ ವಾತಾವರಣ, ಸುತ್ತಮುತ್ತಲಿನ ಪರಿಸರ ಇವೆಲ್ಲವೂ ನಮಗೆ ಇಂತಹ ಅನೇಕ ಪಾಠಗಳನ್ನು ಕಲಿಸುತ್ತದೆ. ನಮ್ಮ ಜೀವನದ ಪ್ರತಿ ಕ್ಷಣಗಳ ಸದುಪಯೋಗವಾಗಬೇಕು. ಹಾಗಂತ ನಾ ನಮ್ಮಲ್ಲಿ ಹೇಳುತ್ತಾ ಕುಳಿತರೆ ಸಾಲದು. ಕೆಲಸ ಕಾರ್ಯಗಳತ್ತ ನಮ್ಮ ಚಿತ್ತ ಇರಬೇಕು. ಆಮೇಲೆ, ನಾಳೆ, ನಂತರ ಎನ್ನುವ ಮಾತು ಹತ್ತಿರವೂ ಸುಳಿಯಬಾರದು. ಬದುಕಿನ ಪ್ರತಿ ಕ್ಷಣಗಳನ್ನು ಸದ್ದಿಲ್ಲದೆ ಕಳೆದು ಹೋಗಲು ಬಿಡಬಾರದು. ಸಮಯ ಕಳೆಯುವಾಗ ಪ್ರಜ್ಞೆ ಇರಬೇಕಾದದ್ದು ಅತ್ಯವಶ್ಯಕ. ದಿನಗಳು ವಾರಗಳಾಗಿ, ವಾರಗಳು ತಿಂಗಳುಗಳಾಗಿ, ತಿಂಗಳುಗಳು ಒಂದು ದಿನ ವರುಷಗಳಾಗಿ ಉರುಳುರುಳಿ ನಮ್ಮ ಆಯುಷ್ಯದ ಕ್ಷಣಗಳು ಹೇಳ ಹೆಸರಿಲ್ಲದೆ ಕಳೆದು ಹೋಗುತ್ತಲೇ ಇದೆ, ಇರುತ್ತದೆಯೂ ಕೂಡ. ಕ್ಯಾಲೆಂಡರ್ ಬದಲಾಗುತ್ತದೆ, ಪಂಚಾಂಗ, ತಿಥಿ, ವಾರ, ನಕ್ಷತ್ರಗಳು ಬದಲಾಗುತ್ತಲೇ ಸಾಗುತ್ತದೆ. ಕಾಲಚಕ್ರ ಯಾರನ್ನೂ ಕಾಯುತ್ತಾ ಕುಳಿತುಕೊಳ್ಳುವುದಿಲ್ಲ.
ನಾವುಗಳು ಮಾತ್ರ ನಮ್ಮ ಬದುಕಿನ ಅದೇ ಜಂಜಾಟದ ತೊಳಲಾಟದಲ್ಲಿ ಗಂಜಿಯಲ್ಲಿ ಬಿದ್ದ ನೊಣದಂತೆ ಇರುತ್ತೇವೆ. ಇದು ಯಾರೊಬ್ಬರ ಬದುಕಿನ ಎಳೆಯಲ್ಲ, ಹೆಚ್ಚು ಕಮ್ಮಿ ಹೆಚ್ಚಿನ ಜನರ ಪಾಡು ಇದು. ಬದುಕಿನ ಮೊದಲ ಯಶಸ್ಸು ಸಮಯವನ್ನು ಹೇಗೆ ಕಳೆಯುತ್ತೇವೆ ಎನ್ನುವುದರ ಮೇಲೆ ನಿಂತಿದೆ. ಈ ಕ್ಷಣ ನಮ್ಮದು, ಹಾಗೆಯೇ ಅಮೂಲ್ಯವೂ ಹೌದು. ಹಾಗೆಯೇ ಹಬ್ಬ ಹರಿದಿನಗಳ ಸಾಲುಗಳು ಒಂದರ ಹಿಂದೆ ಮತ್ತೊಂದರಂತೆ ಬಂದು ಹೋಗುತ್ತಲೇ ಇರುವುದು. ನವರಾತ್ರಿ ಬಂದ ಮಾತ್ರಕ್ಕೆ ನಮ್ಮ ಮನದೊಳಗೆ ನವಚೈತನ್ಯ ಮೂಡುತ್ತದೆಯೇ? ಅದೇ ರೀತಿ ಬೆಳಕಿನ ಹಬ್ಬ ದೀಪಾವಳಿ ಬಂದು ಹೋದ ಮಾತ್ರಕ್ಕೆ ನಮ್ಮ ಬದುಕಿನಲ್ಲಿಯೂ ಬೆಳಕು ಮೂಡಿದೆ ಎಂದರ್ಥವೇ? ಸಾಧ್ಯವಿಲ್ಲ. ಹಾಗೆಯೇ ಸಂಕ್ರಾಂತಿ, ಯುಗಾದಿ, ನವರಾತ್ರಿ, ಶಿವರಾತ್ರಿ ಅದರ ಪಾಡಿಗೆ ನಿಯಮಿತವಾಗಿ ಸಾಗುತ್ತಿದ್ದ ಮಾತ್ರಕ್ಕೆ ನಮ್ಮ ಬದುಕು ಹಸನಾದಂತಲ್ಲ. ನಮ್ಮ ಮನಸ್ಸಿನ ಮೂಲೆ ಮೂಲೆಯ ಪ್ರತಿ ಕಣ ಕಣದಲ್ಲಿಯೂ ನವ ಚೈತನ್ಯದ ಹೊಸ ಉತ್ಸಾಹ ತುಂಬಬೇಕು. ನಮ್ಮ ಮನಕ್ಕೆ ದೇಹಕ್ಕೆ ಅಂಟಿರುವ ಕೊಳಕು ಜಾಡ್ಯದ ಭಾವನೆ ದೂರವಾಗಬೇಕು. ನಮ್ಮ ಜೀವನದ ಪ್ರತಿ ಕ್ಷಣಗಳು ಹೊಸ ಹೊಸ ಒಳ್ಳೆಯ ಸಂಕಲ್ಪದತ್ತ, ಕಾರ್ಯದತ್ತ ಸಾಗಿದರೆ ಆಗ ನಮ್ಮ ಬದುಕಿನ ಹೊಸ ಆರಂಭದ ಹೆಜ್ಜೆ ಮೂಡಿದಂತೆ. ಸುಖಮಯ ಬದುಕನ್ನು ಕಂಡುಕೊಳ್ಳುವಾಗಲೂ ಇರಲಿ ಒಂದಿಷ್ಟು ನಿಯಮಗಳು. ತಾನು ಸುಖವಾಗಿರಬೇಕು, ತನ್ನ ಬದುಕು, ತನ್ನ ಕುಟುಂಬ, ತನ್ನ ಪರಿವಾರ ಅದು ಆನಂದಮಯವಾಗಿರಬೇಕು ಎನ್ನುವುದು ಪ್ರತಿಯೊಂದು ಜೀವರಾಶಿಯ ಅಂಬೋಣವದು. ಅದು ತಪ್ಪಲ್ಲ, ಆದರೆ ತನ್ನ ಬದುಕು ಮಾತ್ರ ಸಂತೋಷವಾಗಿರಬೇಕು ಎನ್ನುವುದು ತಪ್ಪು. ನಮ್ಮ ಬೇಕುಗಳು, ನಾವು ಬಯಸಿದ್ದು ಇನ್ನೊಬ್ಬರಿಗೂ ಸೇರಿದ್ದರೆ ಅಥವಾ ಆ ವಸ್ತು ಯಥೇಚ್ಛವಾಗಿ ದೊರೆಯದ ಪರಿಸ್ಥಿತಿ ಇದ್ದರೆ, ಹೀಗಾಗಿ ಈ ಪರಿಜ್ಞಾನದೊಳಗೆ ನಮ್ಮ ಇಷ್ಟ ಕಷ್ಟಗಳು ಇರಬೇಕಾಗಿದ್ದು ಅವಶ್ಯಕವೂ ಹೌದು, ಹಾಗೆಯೇ ಅನಿವಾರ್ಯವೂ ಹೌದು. ಧನ್ಯವಾದಗಳು.